ದುಡಿದು ತಿನ್ನಲು ಭೂಮಿ ಕೊಟ್ಟ ದೇವರಿಗೆ ದೇವರ ಹೆಸರಿನಲ್ಲಿ ಊರಿನ ವೃತ್ತಕ್ಕೆ ಹೆಸರಿಟ್ಟು ಕೃತಜ್ಞತೆ ಸಲ್ಲಿಸಿದ ಕೆರೆಗದ್ದೆ ಬೈರಾಪುರದ ಗ್ರಾಮಸ್ಥರು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಸಮೀಪದ ಗೌತಮಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೆರೆಗದ್ದೆ ಗ್ರಾಮದಲ್ಲಿನ ವೃತ್ತಕ್ಕೆ ಕಾಗೋಡು ತಿಮ್ಮಪ್ಪ ವೃತ್ತ ಎಂದು ನಾಮಕರಣ ಮಾಡಿ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರಿಗೆ ನಾಗರಿಕ ಸನ್ಮಾನ ಮಾಡಿದ ಗ್ರಾಮ ಸುಧಾರಣಾ ಸಮಿತಿ ಕೆರೆಗದ್ದೆ ಹಾಗೂ ಬೈರಾಪುರದ ಗ್ರಾಮಸ್ಥರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ ಸಮಿತಿಯ ಅಧ್ಯಕ್ಷರಾದ ಧನರಾಜ್ ಕೆವಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರೇಣುಕಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗೌತಮಪುರ, ಗೀತಾ ಧನರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು, ವಿಠಲ್ ಕೆ, ಗ್ರಾಮ ಪಂಚಾಯತ್ ಸದಸ್ಯರು, ಉಮಾಪತಿ ಪಿಆರ್, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಷಣ್ಮುಖಪ್ಪ ಕೆಎಚ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಮೂರ್ತಿ ಕೆಸಿ, ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ದೇವಸ್ಥಾನ ಸೇವಾ ಸಮಿತಿ, ಚಂದ್ರಪ್ಪ, ಗ್ರಾಮ ಸಮಿತಿಯ ಉಪಾಧ್ಯಕ್ಷರು, ಮಂಜುನಾಥ್ ಕೆಎಚ್, ಅಧ್ಯಕ್ಷರು, ವ್ಯವಸಾಯ ಸೇವಾ ಸಹಕಾರ ಸಂಘ ಗೌತಮಪುರ, ಅಶೋಕ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ doctor M Ravikumar, doctor Ganapati, doctor Shruti Nayak, doctor Maheshwarappa ಹಾಗೂ ಊರಿನ ಗಣ್ಯರು ಉಪಸ್ಥಿತರಿದ್ದರು.
ಶಾರದೆ, ಎನ್ನ ನಾಲಿಗೆಯಲ್ಲಿ ತಪ್ಪು ಬಾರದೆ, ಪಾಲಿಸಿಮ್ಮ ಮುದ್ದು ಶಾರದೆ, ಎನ್ನ ನಾಲಿಗೆಯಲ್ಲಿ ತಪ್ಪು ಬಾರದೆ. ಲೋಲಾಲೋಚನೆ ತಾಯೇ, ನಿರತ ನಂಬಿದೆ ನಿನ್ನ. ಲೋಲಾಲೋಚನೆ ತಾಯೇ, ನಿರತ ನಂಬಿದೆ ನಿನ್ನ. ಪಾಲಿಸಿಮ್ಮ ಮುದ್ದು ಶಾರದೆ. ಅಕ್ಷ
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬಿಆರ್ ಜಯಂತ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರು ಮಾತನಾಡಿ, ಮತ್ತೊಮ್ಮೆ ಭೂಮಿಗಾಗಿ ರೈತರು ಹೋರಾಟ ನಡೆಸುವ ಪರಿಸ್ಥಿತಿ ಬಂದಿದೆ ಎಂದು ತಿಳಿಸಿದರು.
ವೃತ್ತ ಅಂತ ಹೇಳಿ ಒಂದು ಸುಂದರವಾದ ವೃತ್ತವನ್ನ ಅವರ ಕೈಯಿಂದಲೇ ಉದ್ಘಾಟನೆ ಮಾಡಿಸಿದ್ದೀರಿ. ಆ ವೃತ್ತ ಬಹಳ ಚೆನ್ನಾಗಿ ನಿರ್ಮಾಣವನ್ನು ಕೂಡ ಮಾಡಿದ್ದೀರಿ. ಅವರ ನೆನಪು ಸದಾ ಇರುವ ಹಾಗೆ ಒಂದು ಕೆಲಸವನ್ನ ನೀವು ಕೂಡ ಮಾಡಿದ್ದೀರಿ. ಯಾರು ಈ ಜನಕ್ಕೆ, ಅವರ ಬದುಕಿಗೆ ಒಂದು ಭವಿಷ್ಯವನ್ನ ನಿರ್ಮಾಣ ಮಾಡಿದಂಥ ನಾಯಕರು ಯಾರಿದ್ದಾರೆ, ಅವರನ್ನ ನಾವು ಯಾವತ್ತೂ ಕೂಡ ನೆನಪಿನಲ್ಲಿ ಇಟ್ಕೊಂಡಿರಬೇಕು. ಹಾಗೆ ನೆನಪಿನಲ್ಲಿ ಇಟ್ಕೊಳ್ಳೋದೇ ನಾವು ಅವರಿಗೆ ಸಲ್ಲಿಸುವ ದೊಡ್ಡ ಗೌರವ ಅನ್ನೋದನ್ನ ನಾವು ಯಾವತ್ತೂ ಕೂಡ ತಿಳ್ಕೋಬೇಕು. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಈ ಭೂಮಿ ಕೊಡೋದು ಅಂದ್ರೆ ಆ ಭೂಮಿಯ ಮಾಲೀಕತ್ವ ಒಂದೇ ಅಲ್ಲ, ಅವರ ಬದುಕಿಗೆ ಒಂದು ಆರ್ಥಿಕ ಶಕ್ತಿ ಒಂದೇ ಅಲ್ಲ, ಆ ಜನಕ್ಕೊಂದು ಆತ್ಮಗೌರವದಿಂದ ಬದುಕೋದಕ್ಕೆ ಬೇಕಾದಂತ ನಾಯಕತ್ವವನ್ನ ನಮ್ಮ ರಾಜ್ಯದಲ್ಲಿ ಯಾರು ಕೊಟ್ಟಿದ್ರೆ ಅದು ಕಾಗೋಡು ತಿಮ್ಮಪ್ಪನವರು ಅನ್ನೋದನ್ನ ನಾವು ನೆನ್ಕೋಬೇಕು. ಆ ಭೂಮಿಯಿಂದ ಆ ಶಕ್ತಿ ಈ ಪ್ರಾಂತ್ಯದ ದುರ್ಬಲರು, ಹಿಂದುಳಿದವರಿಗೆ ಆ ಶಕ್ತಿ ಬಂದಿದೆ. ಆ ಶಕ್ತಿ ಆತ್ಮಗೌರವ. ಹಾಗಾಗಿ ಇವತ್ತು ಜೀವನ ಬದಲಾವಣೆ ಆಗಿದೆ ಈ ಸಮಾಜದಲ್ಲಿ. ಎಲ್ಲರೂ ಕೂಡ ನೆಮ್ಮದಿಯಿಂದ, ಗೌರವದಿಂದ ಬದುಕೋದಕ್ಕೆ ಬೇಕಾದಂತ ಶಕ್ತಿ ಅವರಿಗೆ ಬಂದಿದೆ. ಆ ಶಕ್ತಿದಾತ ಕಾಗೋಡು ತಿಮ್ಮಪ್ಪ ಅನ್ನುವ ಒಬ್ಬ ದೇವರು ಅಂತ ತಿಳ್ಕೋಬೇಕು. ನೀವು ಇನ್ನೊಂದು ನೆನ್ಪಿಟ್ಕೋಬೇಕು, ಕರ್ನಾಟಕ ರಾಜ್ಯದಲ್ಲಿ ಕಾಗೋಡು ತಿಮ್ಮಪ್ಪನವರು ಭೂಮಿ ಹಂಚಿಕೆ ಮಾಡಿದಷ್ಟು ಬಡವರಿಗೆ ಇನ್ನು ಯಾವ ನಾಯಕರು ಮಾಡಲಿಲ್ಲ. ಹೀಗೆ ಆ ರೀತಿಯ ಪ್ರೀತಿ, ಆ ಜನರ ಬಗ್ಗೆ ಕಾಳಜಿ ತಿಮ್ಮಪ್ಪನವರು ತೋರಿಸಿದಷ್ಟನ್ನ ಯಾರೂ ನೋಡಕ್ಕಾಗಲ್ಲ. ಈಗ ರತ್ನಾಕರ್ ಹೇಳಿದ್ರಲ್ಲ, ಈಗ ಸಾಗರದಲ್ಲಿ ಈಗ 14,000 ಜನಕ್ಕೆ ನೋಟಿಸ್ ರೆಡಿ ಮಾಡಿದ್ದಾರೆ, ಕೊಡ್ತಾ ಇದ್ದಾರೆ ರತ್ನಾಕರ್. 14,000 ಜನಕ್ಕೆ. ಯಾವಾಗ? 1991ರಿಂದ ತಿಮ್ಮಪ್ಪನವ್ರ ಕಾಲದಿಂದ ಕೊಟ್ಟಂತ ಭೂಮಿ, ಕಂದಾಯ ಭೂಮಿಯಲ್ಲಿ ಆ ಭೂಮಿಗೆ ಅರಣ್ಯ ಇಲಾಖೆಯವರು NOC ಕೂಡ ಕೊಟ್ಟಿದ್ದಾರೆ. ಕೆಲವು ಫೈಲ್ ನಾ ತೆಗೆಸಿ ನೋಡಿದೆ, ಅದಕ್ಕೆ ಆ ಭೂಮಿ ಬಿಡಿ ಅರಣ್ಯಕ್ಕೆ ಸೇರಿದ್ದು ಅಂತೇಳಿ ನೋಟಿಸ್ ಕೊಡ್ತಾ ಇದ್ದಾರೆ. ಈಗ ಮತ್ತೊಂದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಈಗ ವಿಧಾನಸಭೆಯಲ್ಲಿ ಕಾಗೋಡು ತಿಮ್ಮಪ್ಪನವರಿಲ್ಲ ನಮ್ಗೆ ರಕ್ಷಣೆ ಕೊಡಕ್ಕೆ. ವಿಧಾನಸಭೆಯಲ್ಲಿ ಇದು ಚರ್ಚೆಯೂ ಆಗೋದಿಲ್ಲ ಈ ಜನರ ಪರವಾಗಿ. ಅದು ನಮ್ಮ ದುರಂತ. ಹಾಗಾಗಿ ಇವತ್ತು ತಿಮ್ಮಪ್ಪ ಅವರು ರಾಜಕೀಯದಿಂದ ನಿವೃತ್ತಿ ಆದ್ಮೇಲೆ ನನಗನ್ನಿಸ್ತದೆ, ನಾವು ಏನು ಮಾಡಕ್ ಸಾಧ್ಯ ಇಲ್ಲ, ಒಂಥರ ತಬಲಿ ಆಗ್ಬಿಟ್ಟಿರಪ್ಪ ಅಂತ ಅನಿಸ್ತಾ ಐತೆ ನನಗೆ ವೈಯಕ್ತಿಕವಾಗಿ.
ಆದ್ರಿಂದ ಇವತ್ತು ಅವರು ಏನು ಮಾದರಿ ಹಾಕೊಟ್ಟಿದ್ದಾರೆ ಅದನ್ನ ನಾವು ನೆನ್ಪಿಟ್ಕೋಬೇಕು. ಹೋರಾಟ ಒಂದೇ ದಾರಿ. ಇವತ್ತು ಭೂಮಿಯನ್ನ ಕೊಟ್ಟಿದ್ದಾರೆ, ಆ ಭೂಮಿಯನ್ನ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ಈಗ ಹೋರಾಟ ಮಾಡೋ ಪರಿಸ್ಥಿತಿ ಈಗ ಅದೇ ರತ್ನಾಕರ್ ಹೇಳಿದಿಲ್ಲ ಬಂದಿದೆ ಅಂತ ಅನಿಸ್ತಾ ಇದೆ ನನಗೆ. ಕೊಟ್ಟ ಭೂಮಿಯನ್ನು ಮತ್ತೆ ಕಸಿಯಕ್ಕೆ ಹೊರಟು ಬಿಟ್ರೆ ಏನ್ ಮಾಡ್ಬೇಕು? ಅದು ಬರೀ ಇಲ್ಲೊಂದೇ ಅಲ್ಲ, ಎಲ್ಲ ಕಡೆಗೂ, ಇಡೀ ನಮ್ಮ ಸಾಗರ ತಾಲೂಕು ಒಂದೇ ಅಲ್ಲ, ಇಡೀ ಮಲೆನಾಡು ಪ್ರಾಂತ್ಯದಲ್ಲಿ ಎಲ್ಲರಿಗೂ ಈ ಗೋಳಾಗಿದೆ, ಈಗ ಪ್ರಾರಂಭ ಆಗಿದೆ. ಅವ್ರು ಹೇಳ್ತಾರೆ, ಯಾವ್ದೋ ಮೈಸೂರು ಮಹಾರಾಜರ ಕಾಲದಲ್ಲಿ 1896ನೇ ಇಸ್ವಿಲಿ ಇದೆಲ್ಲ ಅರಣ್ಯ ಆಗಿತ್ತು ಅಂತ. 1896ರಲ್ಲಿ ಈ 2025ನೇ ಇಸ್ವಿಯಲ್ಲಿ ಆ ಭೂಮಿಯಲ್ಲಿ ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಈಗ ಆ ಹಳೆ ಕತೆ ತಗೊಂಡು ಈಗ ನೋಟಿಸ್ ಕೊಡ್ತಾ ಇದ್ದಾರೆ. ಆದ್ರಿಂದ ಇದಕ್ಕೆ ಎಲ್ಲ ಒಗ್ಗಟ್ಟಾಗಿ ಪುನಃ ನಿಲ್ಲಬೇಕಾದಂತ ಅಗತ್ಯವೂ ಕೂಡ ಇದೆ. ಇದನ್ನು ಕೂಡ ತಾವು ನೆನ್ಪಿಟ್ಕೋಬೇಕು.
ನಾಗರಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮಾಜಿ ಸಚಿವರಾದ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರು, ಜನರಿಗೆ ನ್ಯಾಯ ಸದಾಕಾಲ ಸಿಗಬೇಕು, ಆ ದಾರಿಯಲ್ಲಿ ನಡೆದು ಹೋಗಬೇಕು, ಅದಕ್ಕೆ ಕಾರ್ಯಕರ್ತರನ್ನು ಜನರನ್ನು ಸಿದ್ಧಪಡಿಸಬೇಕು ಎಂದು ತಿಳಿಸಿದರು.
ನನಗೆ ನಿಂತು ಮಾತಾಡೋದಕ್ಕೆ ಆಗ್ತಾ ಇಲ್ಲ. ಏನು ಕಾರ್ಯಕ್ರಮ ಇದೆ, ಏನು ಮಾಡ್ತಾರೆ ಅನ್ನೋದು ನನಗೆ ಇಲ್ಲಿ ಬರುವಾಗ ಗೊತ್ತಾಗ್ತದೆ. ಆದ್ದರಿಂದ ಇವತ್ತು ಬಂದುಬಿಟ್ಟಿದ್ದೀನಿ, ಕ್ಷಮಿಸಬೇಕು. ಬಂದು ನಿಮ್ಮ ಆಶೀರ್ವಾದ ಪಡೆದೋಗು ಒಂದೇ ದೊಡ್ಡ ದುಡ್ಡು. ಇವತ್ತು ನನ್ನ ಅನೇಕ ಸ್ನೇಹಿತರು ಅನೇಕ ವಿಚಾರ ಹೇಳಿದ್ದಾರೆ. ನಾವು ಹುಟ್ಟಿದ್ದು ಬೆಳೆದದ್ದು ಹೋರಾಟದಿಂದ. ಆ ಹೋರಾಟದ ಮುಖಾಂತರ ಜನರಿಗೆ ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ತಾ ಬಂದಿದ್ದೆ. ಅದು ಮುಂದುವರಿಬೇಕು. ಜನರಿಗೆ ನ್ಯಾಯ ಸದಾಕಾಲ ಸಿಗಬೇಕು, ಆ ದಾರಿಯಲ್ಲಿ ನಡೆದು ಹೋಗಬೇಕು. ಅದಕ್ಕೆ ಕಾರ್ಯಕರ್ತರನ್ನ, ಜನರನ್ನ ಸಿದ್ಧಪಡಿಸಬೇಕು. ಈ ನಿಟ್ಟಿನಲ್ಲಿ ನಾವು ಹೋಗಬೇಕಾದಂಥ ಅಗತ್ಯ ಇದೆ. ತಾವುಗಳೆಲ್ಲ ಇವತ್ತು ನನಗೆ ಆಶೀರ್ವಾದ ಮಾಡಿ ಮುಂದಿನ ದಿವಸ ನಾವು ಬದುಕಬೇಕಾದಂಥದ್ದು ಬಹಳ ಇಲ್ಲ, ಕಡಿಮೆ ದಿವಸ ಇದೆ. ಅದಕ್ಕೆ ಆಶೀರ್ವಾದವನ್ನು ಇವತ್ತು ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತ.
ತಮಗೆ ಕೊಟ್ಟ ಖಾತೆಗಳಿಗೆ ಜೀವ ತುಂಬಿದವರು ಕಾಗೋಡು ತಿಮ್ಮಪ್ಪನವರು. 224 ಕ್ಷೇತ್ರಗಳಲ್ಲಿ ರೈತರ ಭೂಮಿ ಪರವಾಗಿ ಧ್ವನಿ ಎತ್ತುವ ಶಾಸಕರಿಲ್ಲದಂತಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ಮಾತನಾಡಿದರು.
ಇಡೀ ರಾಜ್ಯಕ್ಕೆ ಮಾದರಿಯಾದರು, ರೈತರ ಪರವಾಗಿ, ಬಡವರ ಪರವಾಗಿ ಯಾವ ರೀತಿ ಧ್ವನಿ ಎತ್ತಿದ್ರು ಅಂತೇಳಿ ತಾವು ಅವರ ಹೋರಾಟದ ಕೆಲವು ತುಣುಕುಗಳನ್ನ ತಾವು ಪ್ರದರ್ಶನ ಮಾಡಿದಿರಿ ಇವಾಗ ಇಲ್ಲಿ VTR ಅಲ್ಲಿ. ಆದ್ರೆ ಎಲ್ಲ ಒಂದ್ ಕಡೆ ಅಂತವ್ರು ಇವತ್ತು ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಬುಕ್ಕಲ್ಲಿ ನೋಡ್ಬೇಕಾಗುತ್ತೆ. ಇವತ್ತಿನ ಸನ್ನಿವೇಶದ ರಾಜಕಾರಣದಲ್ಲಿ ಇಂಥ ನಾಯಕರು ಇದ್ರ ಅಂತೇಳಿ ಈ ತರದ ನಾವು ವಿಡಿಯೋಗಳನ್ನ ನೋಡೋ ಅಂತ ಸಂದರ್ಭ ಬಂದ್ರು ಬರ್ಬೋದು ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ಅಂದಿನಿಂದಲೂ ಸಹ ಜನರ ಪರವಾಗಿ, ಬಡವರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದ್ರು. ಭೂಮಿ ಕೊಡೋ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಒಂದೇ ಅಲ್ಲ, ಭೂಮಿ ಕೊಡೋ ವಿಚಾರ ಜೊತೆಗೆ ಶಿಕ್ಷಣ, ಆರೋಗ್ಯ, ರಸ್ತೆಗಳು, ಕುಡಿಯೋ ನೀರು, ಹಾಸ್ಟೆಲ್ಗಳು, ಈ ರೀತಿಯ ಎಲ್ಲದರ ಪರವಾಗಿಯೂ ಸಹ ಬಡವರು ಫಸ್ಟ್ ಮೇಲಕ್ಕೆ ಬರಬೇಕು. ಅವರಿಗೆ ಅದಕ್ಕೆ ಏನ್ ಬೇಕು ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಬೇಕು ಹಳ್ಳಿ ಹಳ್ಳಿಗಳಿಗೂ ಅಂತ ಹೇಳಿ ಇವತ್ತು ಅದನ್ನ ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಒಬ್ಬ ಮಾದರಿಯಾದಂತ ನಾಯಕರು ಅಂದ್ರೆ ಅದು ಕಾಗೋಡು ತಿಮ್ಮಪ್ಪನವರು. ಇಡೀ ರಾಜ್ಯದಲ್ಲಿ ಕಾಗೋಡು ತಿಮ್ಮಪ್ಪನವರು ಅಂದ್ರೆ ಎಲ್ಲ ಪಕ್ಷದವರು ಸಹ ಅವರಿಗೆ ಒಬ್ಬ ಕೆಲಸಗಾರರು, ಒಬ್ಬ ಬಡವರ ಪರವಾಗಿ ಮತ್ತೆ ರೈತರ ಪರವಾದ ನಾಯಕರು ಅಂತಲೇ ಅವರಿಗೆ ಇವತ್ತು ಎಲ್ಲರೂ ಹೇಳೋದು. ಮತ್ತೆ ಅವರಿಗೆ ಅನೇಕ ಪ್ರಶಸ್ತಿಗಳು ಸಹ ಬಂದು, ದೇವರಾಜ ಅರಸು ಪ್ರಶಸ್ತಿ ಬಂತು, ವಿಶ್ವವಿದ್ಯಾಲಯ ಪ್ರಶಸ್ತಿ ಬಂತು, ಹೀಗೆ ಅನೇಕ ಪ್ರಶಸ್ತಿಗಳನ್ನು ಸಹ ಕೊಟ್ಟರು. ಅದಕ್ಕೆ ಅವರು ಅದಕ್ಕೆ ಅರ್ಹತೆನೇ ಇದ್ರು. ಆದ್ರೆ ಅವ್ರು ದುಡ್ಡು ಮಾಡಿಲ್ಲ. ರಾಜಕಾರಣದಲ್ಲಿ ಅನೇಕ ಬಾರಿ ನಾವು ಅವ್ರಿಗೆ ಉದಾಹರಣೆ ನಾವು ಸಾಕಷ್ಟು ಜನ ಹೇಳ್ತೇವೆ. ಈ ಸೋಲು ಮತ್ತೆ ಗೆಲುವುಗಳನ್ನ ರಾಜಕಾರಣದಲ್ಲಿ ಅವರು ಸಮಾನವಾಗಿ ಸ್ವೀಕಾರ ಮಾಡಿದ್ರು. ಅವರು ನಾನೇನು ಬೈದಿರೋದವರು ದ್ವೇಷಕ್ಕಾಗಲ್ಲ ಅಥವಾ ವಿರೋಧಿಗಾಗಿ ಅಲ್ಲ, ಆದ್ರೆ ಅವರು ಬೈಯೋದ್ರಲ್ಲೂ ಒಂದು ಸ್ನೇಹ ಇತ್ತು. ಎಲ್ಲ ಒಂದ್ ಕಡೆ ಒಂದು ಒಳ್ಳೆತನಕ್ಕಾಗಿ ಬೈಯೋದು ಬಿಟ್ರೆ ಯಾವುದೋ ದ್ವೇಷಕ್ಕಾಗಿ ಬೈತಿರಲಿಲ್ಲ ಅವರು, ಅಭಿವೃದ್ಧಿಗಾಗಿ ಬೈತಿದ್ರು. ಅಂತ ಸಾಧನೆಗಳು ಅಧಿಕಾರ ಇದ್ದಂತ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ಇವತ್ತು 94C ಇರ್ಬೋದು, ಅರಣ್ಯ ಭೂಮಿ ಇರ್ಬೋದು, ಅಥವಾ ಬಗರ್ಕುಮ ಇರ್ಬೋದು, ಮತ್ತೆ ಕೆಲವು ಈಗ ಈ ಖಾಸಗಿ ಜಮೀನೊಳಗೆ ಮನೆ ಕಟ್ಕೊಂಡಿದ್ರು ಸಾಕಷ್ಟು ಜನ. ಅದು ಬಹಳ ದಿನಗಳಿಂದ ಸುಮಾರು 25, 30, 50 ವರ್ಷದಿಂದಲೂ ಸಹ ಇದ್ರು. ಆದ್ರೆ ಪಾಣಿ ಅವ್ರ ಹೆಸರು ನೋಡೋದು, ಆದ್ರೆ ಸಾಕಷ್ಟು ಊರ್ ಕೇರಿನೇ ಅಲ್ಲಿ ಆಗಿತ್ತು. ಉದಾಹರಣೆ ಅದರಲ್ಲಿ ನಮ್ಮ ಆನಂದಪುರ ದಾಸಕೊಪ್ಪ ತಮ್ಗೆಲ್ಲರಿಗೂ ಗೊತ್ತಿದೆ. ಅದು ಇಡೀ ಊರೇ ಬೇರೆ ಹೆಸರಲ್ಲಿ ಖಾತೆ ಇದೆ, ಆದ್ರೆ ಪಾಣಿ ಇವ್ರು ಬೇರೆ ವಾಸ ಇದ್ದಾರೆ. ಅದೇ ತರ ಮುರುಘಾ ಮಠದಲ್ಲಿ, ಎಡೆಯಲ್ಲಿ ಈ ರೀತಿ. ಆದ್ರೆ ಅದನ್ನೆಲ್ಲ ಇಡೀ ರಾಜ್ಯದಲ್ಲಿ ಇಂಥ ಸುಮಾರು ಸಾವಿರಾರು ಇತ್ತು. ಅಂಥದ್ದು ಮನಗಂಡವರು ಅವ್ರು ಕಂದಾಯ ಮಂತ್ರಿ ಆದಾಗ ವಾಸಿಸುವನೇ ಒಡೆಯ ಅಂತೇಳಿ ಒಂದು ಕಾನೂನು ಜಾರಿ ಮಾಡಿ ಅವರಿಗೆ ಸರ್ಕಾರ ಆ ಭೂಮಿಯನ್ನು ವಶಪಡಿಸಿದ್ದು 10 ಮನೆ ಮೇಲ್ಗಡೆ ಯಾರು ಖಾಸಗಿ ಭೂಮಿಯೊಳಗೆ ವಾಸ ಇದ್ದಾರೆ ಅವರಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಒಂದು ಕಾನೂನು ಜಾರಿ ಮಾಡಿದ್ರು. ಅದನ್ನ ಈಗಲೂ ಸಹ ಅಪ್ಲಿಕೇಶನ್ ಎಲ್ಲರೂ ಕೊಟ್ಟಿದ್ದಾರೆ. ಈ ರೀತಿಯ ಮತ್ತೆ ಇಲ್ಲಿ ಈಗ ನಮ್ಮ ತ್ಯಾಗರ್ತಿ, ಗೌತಮಪುರ, ಆನಂದಪುರ, ಕಣ್ಣೂರು ಇನಾಮ ಅಂತ ಇತ್ತು. ಈಗಿನ ಯಾರಿಗೆ ಅಥವಾ ಮುಂದಿನ ಹೇಳ್ದ ಅವು ಯಾರು ಅಂತ ಹೇಳ ನನ್ನೂ ಸೇರಿ. ಆದ್ರೆ ಅದ್ರ ಬಗ್ಗೆ ಕೇಳಕ್ ಹೋದ್ರೆ ಕೆಲವರಿಗೆ ಗೊತ್ತಾಗಲ್ಲ, ಅಧಿಕಾರಿಗಳಿಗೂ ಗೊತ್ತಾಗಲ್ಲ ಮತ್ತೆ ರಾಜಕಾರಣಿಗಳಿಗೂ ಗೊತ್ತಾಗಲ್ಲ. ಅದನ್ನ ಇನಾಮ ಅನ್ನೋದನ್ನ ಇವರ ಅವತ್ತು ನಮ್ಮ ನಾಯಕರು ಅದನ್ನ ತೆಗಿಲ್ದೆ ಹೋಗಿದ್ರೆ, ಸರಿಪಡಿಸದೆ ಹೋಗಿದ್ರೆ ಇನ್ನ 25 ವರ್ಷ ಆದ್ರೂ ಸಹ ಅದನ್ನ ಸರಿಪಡಿಸಕ್ ಆಗ್ತಿರಲಿಲ್ಲ. ಯಾಕಂದ್ರೆ ಆ ಅಧಿಕಾರಿಗಳಿಗೂ ಸಹ ಅದ್ರ ಬಗ್ಗೆ ಇಚ್ಛಾಶಕ್ತಿ ಇರ್ತಿಲ್ಲ, ಅದ್ರ ಮಾಹಿತಿ ಇರಲ್ಲ, ಮತ್ತೆ ರಾಜಕಾರಣಿಗಳಿಗೂ ಅದ್ರ ಬಗ್ಗೆ ಮಾಹಿತಿ ಬೇಕಾಯ್ತಲ್ಲ. ಹಾಗಾಗಿ ಅದನ್ನು ಸಹ ಅವರ ಅವಧಿಯಲ್ಲೇ ತಂದರು. ಹಾಗಾಗಿ ಈ ತರದ ಅನೇಕ ಸುಧಾರಣೆಗಳನ್ನ ಇಡೀ ರಾಜ್ಯದಲ್ಲಿ ತಂದಿದ್ದಾರೆ. ಈಗ ಜಾರಿ ಮಾಡಿದಂಥವು. ಯಾಕಂದ್ರೆ ಅವರಿಗೆ ಕೊಟ್ಟಂತ ಖಾತೆಗಳು ಆರೋಗ್ಯ ಇರ್ಬೋದು, ಸಮಾಜ ಕಲ್ಯಾಣ ಇರ್ಬೋದು, ಕಂದಾಯ ಇರ್ಬೋದು, ಈ ರೀತಿಯ ಸರ್ಕಾರದಲ್ಲಿ ಅದಕ್ಕೆ ಜೀವ ತುಂಬಿದಂತ ಒಬ್ಬ ನಾಯಕರು. ಸಮಾಜ ಕಲ್ಯಾಣ ಅಂತ ಒಂದು ಪವರ್ಫುಲ್ ಖಾತೆ ಅಂತ ಆಗಿರೋದೇ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರು ಅದಕ್ಕೆ ಸಮಾಜ ಕಲ್ಯಾಣ ಮಂತ್ರಿ ಆದ ನಂತರನೇ. ಅದಕ್ಕೆ ಇವತ್ತು ಆರೋಗ್ಯ ಮಂತ್ರಿ ಆದ್ಮೇಲೆ ಇವತ್ತು ಪ್ರತಿ ಹಳ್ಳಿ ಪಂಚಾಯತಿ, 3 ಪಂಚಾಯತಿಗೆ ಒಂದೊಂದು ಏನಾದ್ರು ಆರೋಗ್ಯ ಇದು ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಾದ್ರು ಇದಾವೆ ಅಂದ್ರೆ ಅದು ಇವರ ಆರೋಗ್ಯ ಸಚಿವರಾದಂತ ಇಡೀ ಜಾರಿ ಮಾಡಿದಂತ ಆಸ್ಪತ್ರೆಗಳು ಇಡೀ ರಾಜ್ಯದಲ್ಲಿ. ಹಾಗಾಗಿ ಅವ್ರಿಗೆ ಅಧಿಕಾರ ಸಿಕ್ಕಾಗ ರಾಜ್ಯಕ್ಕೆ ಏನ್ ಸಮಸ್ಯೆ ಇದೆ, ಜಿಲ್ಲೆ ಏನು ಮತ್ತೆ ತಾಲೂಕಿಗೆ ಏನು ಸಮಸ್ಯೆ ಇದೆ ಅಂತೇಳಿ ಅದು ಯೋಚನೆ ಮಾಡಿ ಅದನ್ನ ಬಹಳ ಅಚ್ಚುಕಟ್ಟಾಗಿ ಜಾರಿ ಮಾಡಿ ಅದನ್ನ ಸಾರ್ವಜನಿಕರಿಗೆ ಸೇವೆ ಆಗುವಂತ ಅನುವು ಮಾಡಿಕೊಟ್ಟಂತವ್ರು ಮಾಡಿದ್ರು. ಮತ್ತೆ ಸ್ಪೀಕರ್ ಆದಂತ ಸಂದರ್ಭದಲ್ಲೂ ಸಹ ಯಾವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಕಿವಿ ಹಿಂಡಬೇಕು ಅಂತೇಳಿ ಕಿವಿ ಹಿಂಡಿ ಇಡೀ ರಾಜ್ಯಕ್ಕೆ ಕೆಲವು ಅನೇಕ ಯೋಜನೆಗಳನ್ನ ಜಾರಿ ಮಾಡಿದ್ರು. ಇವತ್ತಿನ ಕಾಲದಲ್ಲಿ ನೋಡ್ರಿ, ಈಗ ಅವರು ನಮ್ಮ ನಾಯಕರು ಇರ್ಬೇಕಾದ್ರೆ ಅರಣ್ಯದರಾಗ್ಲಿ, ಕಂದಾಯ ಇಲಾಖೆರಾಗ್ಲಿ ಯಾರು ಸಹ ಅಕ್ರಮ ಅಂತ ರೈತರಿಗೆ ತೊಂದರೆ ಕೊಡಕ್ ಬರ್ತಾ ಇಲ್ಲ. ಆದ್ರೆ ಈಗ ಮಂಜೂರಾಗಿ ಖಾತೆ ಪಾಣಿ ಇದಾವೆ, ಆದ್ರೆ ಅವ್ರಿಗೆ ಇವತ್ತು ನೋಟಿಸ್ ಕೊಡುವಂತ ಸನ್ನಿವೇಶ ಬಂದಿದೆ. ಫಾರೆಸ್ಟ್ ಇಲಾಖೆ ನಮ್ದು ಅಂತೇಳಿ, ಕಂದಾಯ ಇಲಾಖೆಯವರು ಮಂಜೂರಾಗಿಲ್ಲ ಅಂತ ಹೇಳಿದ್ರೆ ಇದು ಹೆಚ್ಚುವರಿ ಇದೆ ಅಂತ ಅವ್ರು ನೋಟಿಸ್ ಕೊಡುವಂತ ಸನ್ನಿವೇಶ ಬಂದಿದೆ. ಹಾಗಾಗಿ ಅವ್ರ ರಾಜ್ಯದಲ್ಲೇ ಸುಮ್ಮನಾಯಿತು. ಆದ್ರೆ ಇವತ್ತು ಇಡೀ 224 ಕ್ಷೇತ್ರದಲ್ಲಿ ಇವರಿಗೆ ಧ್ವನಿ ಎತ್ತ ಅಂತ ಒಬ್ಬ ಶಾಸಕರು ಸಹ ಈ ಭೂಮಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಸಂಖ್ಯೆಗಳು ಕಮ್ಮಿ ಆಗಿರೋದ್ರಿಂದ ಇವತ್ತಿನ ರೈತರಿಗೆ ಎಲ್ಲೋ ಒಂದ್ ಕಡೆ ಜಾಸ್ತಿ ಇಲಾಖೆಯವರಿಂದ ತೊಂದರೆ ಆಗ್ತಾ ಇದೆ.